ಓಂ ಅಸತೋ ಮಾಂ ಸದ್ಗಮಯ, ತಮಸೋ ಮಾಂ ಜ್ಯೋತಿರ್ಗಮಯ, ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾ ಪೂರ್ಣಮದಚ್ಛತೆ ಪೂರ್ಣಸ್ಯ ಪೂರ್ಣಮೇವಾಯ ಪೂರ್ಣಮಾವಾವಶಿಷ್ಯತೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಬಸವ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ವೈದ್ಯಶ್ರೀ ಮಾಡುವ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಈ ದಿನ ಈ ಗರ್ಭಿಣಿ ಹೆಣ್ಣು ಮಕ್ಕಳಿಗಾಗಿ ಯೋಗ. ನಮ್ಮ ದೇಶ ಎಂತಹ ದೇಶ ಅಂತ ಹೇಳಿದ್ರೆ ಮಾತೃ ಪ್ರಧಾನವಾಗಿರ್ತಕ್ಕಂಥ ದೇಶ. ಅಂದರೆ ಇವರೆಲ್ಲ ಹೇಳ್ತಾರೆ ಪುರುಷ ಪ್ರಧಾನವಾದ ಸಮಾಜ, ಪುರುಷ ಪ್ರಧಾನವಾದ ಸಮಾಜ ಅಂತೇಳಿ. ಯಾವ ಬಾಯಿಂದ ಇವ್ರು ಹೇಳ್ತಾರಂತಕ್ಕಂಥದ್ದೇ ನಮಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಮನುಷ್ಯನಿಗೆ ನಡೀಲಿಕ್ಕೆ ಕಲಿಸ್ತವಳು ಹೆಣ್ಣು, ಮನುಷ್ಯನಿಗೆ ಕೃಷಿಯನ್ನು ಕಲಿಸ್ತವಳು ಹೆಣ್ಣು, ಮನುಷ್ಯನಿಗೆ ಭಾಷೆಯನ್ನು ಕಲಿಸ್ತವಳು ಹೆಣ್ಣು, ಮನುಷ್ಯನಿಗೆ ಆಚಾರ ವಿಚಾರವನ್ನು ಕಲಿಸ್ತವಳು ಹೆಣ್ಣು, ಮನುಷ್ಯನಿಗೆ ಬಟ್ಟೆ ಹಾಕ್ಕೊಳ್ಳೋಕೆ ಕಲಿಸ್ತವಳು, ಅದರ ಜೊತೆಗೆ ಮಾನ ಮರ್ಯಾದೆಯ ಬಗ್ಗೆ ಅರಿವನ್ನು ತೋರಿಸ್ತವಳು ಹೆಣ್ಣು. ಅಂಥ ಹೆಣ್ಣನ್ನು ಈಗ ನಾವು ನೋಡ್ಕೊಳ್ತಾ ಇರತಕ್ಕಂಥ ಒಂದು ಕ್ರಿಯೆ ಹೇಗಿದೆ ಅಂತ ಹೇಳಿದರೆ ಅದು ತುಂಬ ಅಸಹ್ಯವಾಗಿರ್ತಕ್ಕಂಥ ರೀತಿಯಲ್ಲಿ. ಅದಕ್ಕೆ ಮಹಿಳೆಯರೂ ಕೂಡ ತಾವು ಒಳ್ಳೆಯ ಸುಸಂಸ್ಕೃತರಾಗಿ ತಮ್ಮ ಗರ್ಭಿಣಿ ಅವಸ್ಥೆಯಲ್ಲಿ ಒಂದು ಒಳ್ಳೆಯ ಆಚಾರ ವಿಚಾರ ಸನ್ನಡತೆಯ ಮೂಲಕ ನೀವು ಗರ್ಭಧಾರಣೆಯ ಪ್ರಕ್ರಿಯೆಯಲ್ಲಿ ಒಳ್ಳೆಯ ಕಾರ್ಯತಂತ್ರಗಳನ್ನು ರೂಪಿಸಿಕೊಂಡ್ರೆ ನಿಮ್ಮ ಗರ್ಭದಲ್ಲಿರುವ ಒಂದು ಆ ಮಗು ಅದು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿಯಿಂದ ಈ ಜಗತ್ತಿಗೆ ಹೊರಗಡೆ ಬರ್ತದೆ. ಆ ಒಂದು ಗರ್ಭದಲ್ಲಿರ್ತಕ್ಕಂಥ ಸಂಸ್ಕಾರ ಅದರ ಜೀವನದುದ್ದಕ್ಕೂ ಕೂಡ ಆ ಮಗುವನ್ನು ಉದ್ಧಾರ ಮಾಡಲಿಕ್ಕೆ ಮೂಲಭೂತವಾಗಿರ್ತಕ್ಕಂಥ ಶಕ್ತಿಯಾಗಿ ಕೆಲಸವಾಗಿ ನಿರ್ವಹಿಸುತ್ತೆ. ಹಾಗಾಗಿ ಮಗುವನ್ನು ಬೆಳೆಸಲಿಕ್ಕೆ ಪ್ರಾರಂಭ ಮಾಡೋದು ಹುಟ್ಟಿದಾಗಿದ ಮೇಲೆ ಅಲ್ಲ, ಹೊಟ್ಟೆಯಲ್ಲಿ ಇರಬೇಕಾದ್ರೆ ಮಗುವಿಗೆ ಸಂಸ್ಕಾರ ಕೊಡಬೇಕು. ಅದಕ್ಕೆ ಗರ್ಭ ಸಂಸ್ಕಾರ ಅಂತ ಕರೀತಾರೆ. ಈ ಗರ್ಭ ಸಂಸ್ಕಾರವನ್ನು ನಾವು ಕೊಡ್ತೇವೆ ನಮ್ಮ ಆಶ್ರಮದಲ್ಲಿ. ಯಾರಾದರೂ ಗರ್ಭವತಿ ಹೆಣ್ಮಕ್ಳಿದ್ರೆ ಗರ್ಭಧಾರಣೆ ಮಾಡಿ ಒಂದು ವಾರ ಅಥವಾ ಎರಡು ವಾರದ ನಂತರ ನೀವು ನಮ್ಮ ಆಶ್ರಮಕ್ಕೆ ಬಂದರೆ ಈ ಗರ್ಭಧಾರಣೆಯ ಚಿಕಿತ್ಸೆಯ ಜೊತೆಗೆ ಗರ್ಭಿಣಿಯ ಒಂದು ಶರೀರದ ಒಳಗಡೆ ಇರತಕ್ಕಂಥ ಎಲ್ಲ ವಿಕಾರಗಳನ್ನ ದೂರ ಮಾಡಿ ಗರ್ಭ ಸಂಸ್ಕಾರ ಚಿಕಿತ್ಸೆಯನ್ನ, ಗರ್ಭ ಸಂಸ್ಕಾರ ದೀಕ್ಷೆಯನ್ನ ನಾವು ಕೊಡ್ತೇವೆ. ಆ ದೀಕ್ಷೆಯ ಮೂಲಕ ನಾವು ದೀಕ್ಷೆಯಲ್ಲಿ ಹೇಳಿರ್ತಕ್ಕಂಥ ನಿಯಮಗಳನ್ನು ನೀವು ಸರಿಯಾಗಿ ಪಾಲನೆ ಮಾಡಿದ್ದೆ ಆದರೆ ನಿಮಗೆ ಹುಟ್ಟತಕ್ಕಂಥ ಮಗು ಅಣ್ಣ BASAVANNA ನಂಥ ಮಗು ಹುಟ್ಟುತ್ತದೆ. ಬುದ್ಧ, ಬಸವ, ಮಹಾತ್ಮ ಇಂಥ ಎಲ್ಲ ಒಂದು ಚಾರಿತ್ರಿಕ ಪುರುಷರ ಒಂದು ಶಕ್ತಿಯನ್ನ ನಿಮ್ಮ ಮಗುವಿನಲ್ಲಿ ನೀವು ಬೆಳೆಸ್ಬೋದು. ಹಾಗಾಗಿ ಮಗುವನ್ನ ನಾವು ಈ ಭುವಿಗೆ ತರಬೇಕಂತ ಹೇಳಿದ್ರೆ ಅದು ಅತಿ ದೊಡ್ಡ ಒಂದು ಕೆಲಸ. ಹಾಗಾಗಿ ನಾವು ರೋಗಿಷ್ಠ ಮಕ್ಕಳನ್ನ ಕೊಡದೆ ಈ ಸಮಾಜಕ್ಕೆ ಯೋಗಿ ಮಕ್ಕಳನ್ನ ನಾವು ಕೊಡಬೇಕಾಗ್ತದೆ. ರೋಗಿ ಮಗು ಬೇಡ ನಮಗೆ, ಯೋಗಿ ಮಗು ಬೇಕು ಅಂತ ಹೇಳಿದ್ರೆ ನೀವು ಪ್ರತಿನಿತ್ಯವೂ ಕೂಡ ಯೋಗವನ್ನ ಮಾಡ್ಬೇಕು. ನೋಡಿ, ಇದಕ್ಕೆ ನೀವು ಯಾವ ಆಸನ ಅಂತ ಹೇಳ್ತೀರಿ? ಇದಕ್ಕೆ ತಿತಲಿ ಆಸನ ಅಂತ ನೀವು ಕರಿತೀರಿ. ಇದಕ್ಕೆ ಪಾತರಗಿತ್ತಿ ಆಸನ ಅಂತ ನೀವು ಕರಿತೀರ. ಈ ಆಸನವನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ದೆ ಆದರೆ ನಿಮ್ಮ ಗರ್ಭಕೋಶದಲ್ಲಿರ್ತಕ್ಕಂಥ ಎಲ್ಲ ವೀಕ್ನೆಸ್ಗಳನ್ನು, ನಿಶಕ್ತಿಯನ್ನು ಈ ಆಸನದ ಮೂಲಕ ನೀವು ದೂರ ಮಾಡ್ಕೋಬಹುದು. ಈ ರೀತಿಯಾಗಿ ಮಾಡ್ತಾ ಹೋಗ್ಬೇಕು. ಮೊದಲ ಮೂರು ತಿಂಗಳವರೆಗೂ ನೀವೇನು ಮಾಡಬೇಕು? ಕೇವಲ ಈ ಆಸನ, ಅದರ ಜೊತೆಗೆ ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡಬೇಕು. ಈ ಗರ್ಭಿಣಿ ಹೆಣ್ಣು ಮಕ್ಕಳು ಯಾವತ್ತೂ ಕಪಾಲಭಾತಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಲೇಬಾರದು. ಕೇವಲ ನಾಡಿ ಶೋಧನ ಪ್ರಾಣಾಯಾಮ, ಅದಾದಮೇಲೆ ಭ್ರಾಮರಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು. ನಿಮ್ಮ ಮಗು ನೀವು ಅಂದುಕೊಂಡ್ರಷ್ಟು ಅದಕ್ಕಿಂತ ನೂರು ಪಟ್ಟು ಕ್ರಿಯಾಶೀಲವಾದಿ ಒಂದು ಕ್ರಿಯಾಮೂರ್ತಿಯಾಗಿ ನಿಮ್ಮ ಗರ್ಭದಿಂದ ಹೊರಗಡೆ ಬರ್ತದೆ. ಈ ರೀತಿಯಾಗಿ ಮಾಡ್ತಾ ಹೋಗ್ಬೇಕು. ಮತ್ತೆ ನೀವು ಪ್ರತಿನಿತ್ಯನೂ ಕೂಡ ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಐದು ಗಂಟೆಯ ಒಳಗಾಗಿ ಎದ್ದೇಳ್ಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ ಅದಕ್ಕೆ. ಐದು ಗಂಟೆಯ ಒಳಗಾಗಿ ಎದ್ದು ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮಃ ಶಿವಾಯ ಅಂತಕ್ಕಂಥ ಪ್ರಣವ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ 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 ನೀರನ್ನು ಸೇವನೆ ಮಾಡ್ತಾ ಹೋಗಬೇಕು. ಆ ನೀರನ್ನು ಸೇವನೆ ಮಾಡ್ಬೇಕಾದ್ರೆ ಮನಸ್ಸಿನಲ್ಲಿ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಅಂತಕ್ಕಂಥ ಪ್ರಣವ ಮಂತ್ರವನ್ನು ಹೇಳ್ತಾ ಹೇಳ್ತಾ ನೀವು ನೀರನ್ನು ಸ್ವೀಕಾರ ಮಾಡಿದ್ರೆ ಆ ಜಲವೆಲ್ಲ ಮಂತ್ರ ಜಲವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನ ತೆಗೀತದೆ. ಹಾಗಾಗಿ ಬೆಳಗ್ಗೆ ಎದ್ದು ನೀರು ಕುಡಿಬೇಕಾದ್ರೂ ಕೂಡ ನೀವು ಮೌನದಲ್ಲಿ ಕುಡಿಬಾರ್ದು. ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ ಹೋಗಬೇಕು. ಅದೇ ರೀತಿ ನೀವು ನೀರನ್ನು ಸೇವನೆ ಮಾಡಿದ್ಮೇಲೆ ಮಲಮೂತ್ರ ಕ್ರಿಯೆಗಳನ್ನ ಮುಗಿಸ್ಕೊಂಡು ಸ್ನಾನದ ಪ್ರಕ್ರಿಯೆನೆಲ್ಲ ಮುಗಿಸಿ ನೀವೇನು ಮಾಡಬೇಕು, ಈ ರೀತಿಯಾಗಿ ಬಟರ್ಫ್ಲೈ, ಇದಕ್ಕೆ ಬದ್ಧ ಕೋನಾಸನ ಅಂತ ಕರೀತಾರೆ, ಇದನ್ನು ಅಭ್ಯಾಸ ಮಾಡಬೇಕು. ಇದಾದ್ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಧಾನವಾಗಿ ನಿಮ್ಮ ಕಾಲುಗಳನ್ನು ಈ ರೀತಿ ಚಾಚ್ಕೋಬೇಕು. ಚಾಚ್ಕೊಂಡು ನಿಧಾನವಾಗಿ ಈ ರೀತಿ ಸೂಕ್ಷ್ಮಾತಿ ಸೂಕ್ಷ್ಮ ಒಂದು ವ್ಯಾಯಾಮಗಳನ್ನು, ಸೂಕ್ಷ್ಮ ಯೋಗ ಆಸನಗಳನ್ನು ನೀವು ಅಭ್ಯಾಸ ಮಾಡಬೇಕು. ಇದಕ್ಕೆ ಪಾದಚಕ್ರಾಸನ ಅಂತ ಕರೀತಾರೆ. ನಿಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಜಾಯಿಂಟ್ಸ್ಗಳು ಕ್ರಿಯಾಶೀಲವಾಗಿದ್ದಾಗ ನಿಮಗೇನಾಗ್ತದೆ, ಸಂಪೂರ್ಣವಾಗಿ ನರಮಂಡಲ, ಅಸ್ಥಿಮಂಡಲ ಕ್ರಿಯಾಶೀಲವಾಗ್ತಾ ಹೋಗ್ತದೆ. ಈ ರೀತಿಯಾಗಿ clock wise, anti clock wise ಮಹಿಳೆಯರಿಗಾಗಿ ನಾನು ಹೇಳ್ಕೊಡ್ತಾ ಇರ್ತಕ್ಕಂಥ ಈ ಎಲ್ಲ ಆಸನಗಳು ಗರ್ಭಾವಸ್ಥೆಯಲ್ಲಿರ್ಬೇಕಾದ್ರೆ ಅತಿ ಉಪಯುಕ್ತವಾಗಿ ಕೆಲಸ ಮಾಡ್ತಿರ್ತವೆ. ಇನ್ನು ಕೆಲವು ಜನರಿಗೆ ಏನಾಗಿರ್ತದೆ, ಗರ್ಭಧಾರಣೆ ಆದಾಗ gestational diabetes, gestational blood pressure ಅಂತ ಬರ್ತವೆ. ಅಂತ ಹೇಳಿದ್ರೆ ಆ ಗರ್ಭಧಾರಣೆ ಆದಾಗ ಎಂಟು ಒಂಬತ್ತು ತಿಂಗಳು ಆದಮೇಲೆ ಆವಾಗ ಬಿ ಪಿ ಬರ್ತದೆ, ಶುಗರ್ ಬರ್ತದೆ. ಕೆಲವು ಜನರಿಗೆ ಗರ್ಭ ಯಾವಾಗ ಇದಾಗ್ತದೆ, ಹೆರಿಗೆ ಆಗ್ತದೆ, ಆದ ತಕ್ಷಣ ಹೋಗ್ತದೆ. ಇನ್ನು ಕೆಲವು ಜನರಿಗೆ ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹಾಗಾಗಬಾರ್ದು. ಗರ್ಭಧಾರಣೆ ಆದ ಸಂದರ್ಭದಲ್ಲಿ ಬಿ ಪಿ ಶುಗರ್ ನಮ್ಗೆ ಬರಲೇಬಾರ್ದು ಅಂತ ಹೇಳಿದ್ರೆ ಈ ರೀತಿ ಎಲ್ಲ ನಮ್ಮ ಜಾಯಿಂಟ್ಸ್ಗಳನ್ನು ಕ್ರಿಯಾಶೀಲವಾಗಿ ಇಟ್ಕೊಳ್ಳಿಕ್ಕೆ ಈ ಒಂದು ಸೂಕ್ಷ್ಮ ಯೋಗ ವ್ಯಾಯಾಮಗಳನ್ನ ಮಾಡಲೇಬೇಕಾಗ್ತದೆ. ನಮ್ಮ ಕೈ ಕಾಲುಗಳಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ದರೆ ಮಾತ್ರ ನಾವು ಆನಂದವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ಕೆಲವು ಜನರಿಗೆ ಹೆರಿಗೆ ಸಂದರ್ಭದಲ್ಲಿ ಕೈ ಕಾಲೆಲ್ಲ ಸ್ವೆಲ್ಲಿಂಗ್ ಬರೋಕ್ಕೆ ಶುರು ಆಗ್ತದೆ, ಎಲ್ಲವೂ ಏನಾಗ್ತದೆ, ಊದ್ಕೊಳ್ತವೆ. ಈ ರೀತಿ ಮಾಡ್ತಾ ಹೋದರೆ ಏನಾಗ್ತದೆ, ರಕ್ತ ಪರಿಚಲನೆ ಸರಿಯಾಗಿ ಆಗ್ತದೆ, ಸರಾಗವಾಗಿ ಆಗ್ತದೆ. ಇದಾದ್ಮೇಲೆ ಏನು ಮಾಡಬೇಕು, ನಿಧಾನವಾಗಿ ನಿಮ್ಮ ಮಂಡಿಗಳನ್ನು ನೀವೇನು ಮಾಡಬೇಕು, ಟೈಟ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು, ಟೈಟ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು. ಮೊಣಕಾಲುಗಳನ್ನು ಉಸಿರು ತೆಗೆದುಕೊಳ್ತಾ ಟೈಟ್ ಮಾಡಿ, ಉಸಿರು ಬಿಡ್ತಾ ರಿಲ್ಯಾಕ್ಸ್ ಮಾಡಿ, ಉಸಿರು ತೆಗೆದುಕೊಳ್ತಾ ಟೈಟ್ ಮಾಡಿ, ಉಸಿರು ಬಿಡ್ತಾ ರಿಲ್ಯಾಕ್ಸ್ ಮಾಡಿ, ಉಸಿರು ತೆಗೆದುಕೊಳ್ತಾ ಟೈಟ್ ಮಾಡಿ, ಉಸಿರು ಬಿಡ್ತಾ ರಿಲ್ಯಾಕ್ಸ್ ಮಾಡಿ, ಉಸಿರು ತೆಗೆದುಕೊಳ್ತಾ ಟೈಟ್, ಉಸಿರು ಬಿಡ್ತಾ ರಿಲ್ಯಾಕ್ಸ್, ಉಸಿರು ತೆಗೆದುಕೊಳ್ತಾ ಟೈಟ್ ಮಾಡಿ, ಉಸಿರು ಬಿಡ್ತಾ ರಿಲ್ಯಾಕ್ಸ್. ಇದಾದಮೇಲೆ ನಿಮ್ಮ ಬಲಗಾಲ ಪಾದವನ್ನು ಹೀಗೆ ಹಿಡ್ಕೊಂಡು ಇದನ್ನ ಈ ರೀತಿ ತಿರುಗಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ರೀತಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಈ ರೀತಿ ನಿಮ್ಮ ಕೈಗಳಿಂದ ನಿಮ್ಮ ಪಾದಗಳನ್ನ ಈ ರೀತಿ ತಿರುಗಿಸ್ಕೊಳ್ತಾ ಹೋಗಬೇಕು. ಇದರಿಂದ ಏನಾಗ್ತದೆ, ನಿಮ್ಮ ಪಾದಗಳಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗೋದ್ರೊಂದಿಗೆ ನಿಮ್ಮಲ್ಲಿ ಈ ಗರ್ಭಿಣಿ ಆಗಿರ್ತಕ್ಕಂಥ ಸಮಯದಲ್ಲಿ ಕೆಲವು ಜನರಿಗೆ ಏನಾಗ್ತದೆ, ವೆರಿಕೋಸ್ ವೇನ್ ಸಮಸ್ಯೆ ಬರ್ತದೆ. ಕೈಕಾಲುಗಳಲ್ಲಿ ನರಗಳೆಲ್ಲ ಊತ ಬಂದು ಏನಾಗ್ತವೆ, ಅದು ತುಂಬ ತೊಂದರೆಯನ್ನು ಕೊಡ್ತಾ ಹೋಗ್ತವೆ. ಅದಕ್ಕೆ ಇವೆಲ್ಲ ಅಭ್ಯಾಸಗಳು ನೀವು ಮಾಡ್ತಾ ಹೋದರೆ ನಿಮಗೆ ಗರ್ಭಿಣಿ ಸಮಸ್ಯೆಯಲ್ಲಿ, ಗರ್ಭಿಣಿಯ ಅವಸ್ಥೆಯಲ್ಲಿ ಬರ್ತಕ್ಕಂಥ ವೆರಿಕೋಸ್ ವೇನ್ ಸಮಸ್ಯೆ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಬಿ ಪಿ ಸಮಸ್ಯೆ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗಳಿಂದ ನೀವು ದೂರ ಇರ್ಬೋದು. ನೆನ್ಪಿಟ್ಕೊಳ್ಳಿ, ಒಂದು ಸ್ವಲ್ಪ ಏನಾದರೂ ನೀವು ಯಾಮಾರಿದ್ರೆ ಗರ್ಭಾವಸ್ಥೆಯಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಮಗುವಿಗೆ ತೊಂದರೆ ಆಗ್ತದೆ, ಇನ್ನು ಕೆಲವು ಸಂದರ್ಭದಲ್ಲಿ ತಾಯಿ ಗರ್ಭ ಧಾರಣೆಯನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ, ಹೆರಿಗೆಯ ಸಂದರ್ಭದಲ್ಲಿ ಸಾವನ್ನಪ್ಪತಕ್ಕಂಥ ಹಲವಾರು ಸಮಸ್ಯೆಗಳನ್ನು, ಹಲವಾರು ಕ್ಷಣಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಮಗು ಕೂಡ ಒಳ್ಳೆಯ ಕ್ರಿಯಾ ಸ್ವರೂಪವಾಗಿ ಈ ಭೂಮಿಗೆ ಬರಬೇಕು, ತಾಯಿನೂ ಕೂಡ ಆನಂದವಾಗಿರ್ಬೇಕಂದ್ರೆ ನಾನು ಹೇಳ್ಕೊಡ್ತಕ್ಕಂಥ ಈ ಒಂದು ಗರ್ಭಿಣಿಯ ಒಂದು ಯೋಗಾಭ್ಯಾಸಗಳನ್ನು ನಿಮ್ಮಲ್ಲಿರ್ತಕ್ಕಂಥ ಗರ್ಭಿಣಿ ಸ್ತ್ರೀಯರಿಗೆ ಪ್ರತಿನಿತ್ಯ ಮಾಡಿಸ್ತಾ ಹೋದರೆ ಅವರು ಕೂಡ ಚೆನ್ನಾಗಿರ್ತಾರೆ, ಮಗುವನ್ನು ಕೂಡ ಚೆನ್ನಾಗಿರ್ತದೆ. ತಾಯಂದ್ರೆ, ನಾನು ಹೇಳ್ತಾ ಇರ್ತಕ್ಕಂಥ ಈ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನು ಗಮನಿಸಿ ನೀವು ಗರ್ಭಿಣಿ ಅವಸ್ಥೆಯಲ್ಲಿ ಇವೆಲ್ಲ ಅಭ್ಯಾಸಗಳನ್ನು ನಿಧಾನವಾಗಿ ಕ್ರಿಯಾಶೀಲವಾದ ರೀತಿಯಲ್ಲಿ ಅಭ್ಯಾಸ ಮಾಡ್ತಾ ಹೋದರೆ ಕೇವಲ ಮೂರು ನಾಲ್ಕು ತಿಂಗಳ ಒಳಗಾಗಿ ನಿಮಗಿದ್ರದ್ದು ಒಳ್ಳೆಯ ಒಂದು ಪ್ರತಿಫಲ ಲಭಿಸ್ತಾ ಹೋಗುತ್ತೆ. ಇದನ್ನು ನೀವು ಗರ್ಭಿಣಿಯ ಅವಸ್ಥೆಯಲ್ಲಿ ಪ್ರಾರಂಭ ಮಾಡಿ ನಿಮ್ಮ ಹೆರಿಗೆ ಆಗುವವರೆಗೂ ಕೂಡ ನಿರಂತರವಾಗಿ ಮಾಡ್ತಾ ಹೋಗಬೇಕು. ಅಂದಾಗ ಶರೀರದ ಕ್ರಿಯಾಶೀಲತೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದ್ರೊಂದಿಗೆ ನಿಮ್ಮ ಮಗುನೂ ಕೂಡ ಅತ್ಯಂತ ಸರಿಯಾದ ರೀತಿಯಲ್ಲಿ ಏನಾಗ್ತದೆ, ಬೆಳವಣಿಗೆ ಆಗ್ತದೆ. ನೀವು ಈ ರೀತಿಯಾಗಿ ಶಾರೀರಿಕ ಚಲನೆಯನ್ನು ಮಾಡಿದಾಗ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಅನಾಟಮಿಕಲ್ ಆ್ಯಂಡ್ ಫಿಸಿಯಾಲಜಿಕಲ್ ಎಲ್ಲ ಅಂಶಗಳು ಕೂಡ ಏನಾಗ್ತವೆ ಅಂತ ಹೇಳಿದ್ರೆ ಬಲಿಷ್ಠವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ನಾವೇನು ಮಾಡ್ಕೋಬೇಕು, ನೇರವಾಗಿ ಕುತ್ಕೋಬೇಕು, ನಿಧಾನವಾಗಿ ಕತ್ತನ್ನು ಈ ರೀತಿ ತಿರುಗಿಸ್ಬೇಕು. ನೋಡಿದ್ರಲ್ಲ, ನಾವು ಮೊದಲು ಏನು ಮಾಡಿದ್ವಿ, ಕಾಲಿನಿಂದ ಶುರು ಮಾಡಿದ್ವಿ, ಆಮೇಲೆ ಕತ್ತಿಗೆ. ನಿಧಾನವಾಗಿ ಉಸಿರಾಡಿ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಈ ಒಂದು ಅಭ್ಯಾಸವನ್ನು ನೀವು ಮಾಡಿದರೆ ಸಾಕು, ನಿಮ್ಮಲ್ಲಿ ಭಯ, ಆತಂಕ ಎಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗ್ತದೆ. ಮನಸ್ಸು ಬಲಿಷ್ಠವಾಗ್ತಾ ಹೋಗುತ್ತೆ, ಸಿಟ್ಟು ಕೋಪ ಕಡಿಮೆ ಆಗುತ್ತೆ. ಗರ್ಭಾವಸ್ಥೆಯಲ್ಲಿರ್ಬೇಕಾದ್ರೆ ನಾವು ಯಾವತ್ತೂ ಕೋಪ ಮಾಡ್ಕೊಳ್ಬಾರ್ದು. ನಾವೇನಾದರೂ ಕೋಪ ಮಾಡಿಕೊಂಡ್ರೆ ಅದರ ಒಂದು ಅಂಶ ಮಗುವಿಗೂ ಕೂಡ ತಲುಪೋದ್ರೊಂದಿಗೆ ಆ ಮಗುವಿಗೆ ಅದೇ ಸಂಸ್ಕಾರ ಗರ್ಭದಲ್ಲಿಯೇ ಏನಾಗ್ತದೆ, ತಲುಪ್ತದೆ. ಆ ಮಗು ಜೀವನ ಪರ್ಯಂತ ಬರೀ ಸಿಟ್ಟು ಮಾಡ್ಕೊಳ್ಳೋದೇ ಆಗ್ತದೆ. ಅದಕ್ಕೆ ಆ್ಯಂಟಿ ಕ್ಲಾಕ್ ವೈಸ್ ಮಾಡ್ತಾ ಹೋಗಿ ನಾವು ಗರ್ಭಾವಸ್ಥೆಯಲ್ಲಿ ಇರಬೇಕಾದ್ರೆ ಈ ಟಿ ವಿ ನೋಡೋದಾಗಲಿ, ಆ ಟಿ ವಿಲಿ ಜಗಳಾಟ ನೋಡೋದಾಗಲಿ, ಟಿ ವಿಲಿ ಹಿಂಸೆ ಕ್ರೌರ್ಯಗಳನ್ನು ನೋಡೋದಾಗಲಿ ಮಾಡಿದ್ರೆ ಆ ಒಂದು ಸಂಸ್ಕಾರ ಏನಾಗ್ತದೆ, ಮಗುಗೆ ತಲುಪ್ತದೆ. ನೀವೇನೇ ಮಾಡಿದರೂ ಕೂಡ ಅದು ಮಗುಗೆ ಡೈರೆಕ್ಟಾಗಿ ಹೋಗ್ತದೆ. ನೀವು ನಕ್ಕರೆ ಮಗು ಹೊಟ್ಟೆಯಲ್ಲಿ ನಗ್ತದೆ, ನೀವು ಅತ್ತರೆ ಮಗು ಹೊಟ್ಟೆಯಲ್ಲಿ ಅಳ್ತದೆ, ನೀವು ಕೋಪ ಮಾಡಿಕೊಂಡ್ರೆ ಅದಕ್ಕೂ ಆ ಕೋಪ ಬರ್ತದೆ, ನೀವು ಸಂತೋಷವಾಗಿದ್ದರೆ ಅದು ಸಂತೋಷವಾಗಿರ್ತದೆ, ನೀವು ಹಠ ಮಾಡಿದ್ರೆ ಅದು ಕೂಡ ಹಠ ಮಾಡ್ತದೆ. ನೋಡಿ, ನೀವು ಒಂಬತ್ತು ತಿಂಗಳಲ್ಲಿ ಮಾಡ್ತಕ್ಕಂಥ ತಪ್ಪು ಅದರ ಜೀವನದುದ್ದಕ್ಕೂ ಅದು ಬೆಳೆಸ್ಕೊಳ್ತದೆ. ಹಾಗಾಗಿ ನೀವು ಈ ಒಂದು ಮಹತ್ ಕಾರ್ಯದಲ್ಲಿ ಅತ್ಯಂತ ಸೃಜನಶೀಲವಾಗಿರ್ತಕ್ಕಂಥ ಯೋಗಾಭ್ಯಾಸಗಳ ಜೊತೆಗೆ ಮನೆ ಮದ್ದುಗಳು, ಆಹಾರ ಶೈಲಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನಿಧಾನ ಉಸಿರು ಬಿಡುತ್ತೆ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ. ಗರ್ಭಿಣಿ ಅವಸ್ಥೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಕೋಲ್ಡ್ ಡ್ರಿಂಕ್ಸನ್ನು ಕುಡಿಲೇಬೇಡಿ, ಫ್ರಿಜ್ಜಲ್ಲಿರ್ತಕ್ಕಂಥ ಐಟಮ್ ಮುಟ್ಟಲೇಬೇಡಿ, ಟೀ ಕಾಫಿ ಅಂತೂ ಟಚ್ಚೇ ಮಾಡ್ಲಿಕ್ಕೆ ಹೋಗಬಾರ್ದು, ಮುಟ್ಟಲೇಬಾರ್ದು ಟೀ ಕಾಫಿಯನ್ನು. ನೀವು ಯಾರು ಟೀ ಕಾಫಿ ಕುಡಿದ್ರೆ ಆ ಕುಡಿಯೋ ಅಭ್ಯಾಸ ನಿಮ್ಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಮಗು ಕೂಡ ಕುಡಿಯೋ ಅಭ್ಯಾಸ ಜಾಸ್ತಿ ಆಗುತ್ತೆ. ನೀವು ಟೀ ಕಾಫಿ ಕುಡಿತೀರ, ಅದು ಮುಂದೆ ಸರಾಯಿ ಕುಡಿಯೋಕ್ಕೆ ಶುರು ಮಾಡ್ತದೆ. ಯಾಕಂದರೆ ನಶೆಗೆ ನಮ್ಮ ಶರೀರವನ್ನು ನಾವು ಯಾವಾಗ ಒಳಪಡಿಸ್ಕೊಳ್ತೇವಲ್ಲ ಅವಾಗ ಏನಾಗುತ್ತೆ, ಆ ನಶೆ ಡೈರೆಕ್ಟಾಗಿ ಮಗುವಿನ ಮೇಲೆ ಪ್ರಭಾವ ಬೀರ್ತದೆ. ಅದರಲ್ಲಿ ಸಂಕಲ್ಪ ಶಕ್ತಿ ಕಡಿಮೆ ಆಗುತ್ತೆ. ಮಗು ಏನಾಗುತ್ತೆ, ಸಂಕಲ್ಪವಂತ ಮಗು ಹುಟ್ಟಲ್ಲ ನಿಮಗೆ. ಭಯ, ತುಂಬ ಗಾಬರಿ ಗಾಬರಿ ಆಗ್ತಕ್ಕಂಥ ಮಗು ಹುಟ್ಟುತ್ತದೆ. ಯಾಕೆ? ಗರ್ಭಾವಸ್ಥೆಯಲ್ಲಿ ನಶೆಯನ್ನು ಉಂಟು ಮಾಡ್ತಕ್ಕಂಥ ವಸ್ತುಗಳನ್ನು ಸೇವನೆ ಮಾಡಿದ್ದಕ್ಕೆ. ಹ್ಞೂ ಈ ಟೀ ಕಾಫಿ, ಇನ್ನು ಕೆಲವು ಜನ ಹೆಣ್ಮಕ್ಳು ಸಿಗರೇಟ್ ತಂಬಾಕೆಲ್ಲ ತಿಂತಾ ಇರ್ತಾರೆ. ಹ್ಞೂ ಗರ್ಭಾವಸ್ಥೆಯಲ್ಲಿ ಈ ಥರ ನಶೆಯ ವಸ್ತುಗಳನ್ನ ಯಾವತ್ತೂ ಸೇವನೆ ಮಾಡಬಾರ್ದು. ಹೀಗೆ ತಲೆಯ ಕುತ್ತಿಗೆ ಭಾಗವನ್ನೆಲ್ಲ ಸಡಿಲ ಮಾಡಿಕೊಂಡ್ರೆ ಮೆದುಳಿಗೆ ರಕ್ತ ಸಂಚಾರ ಆಗೋದ್ರ ಮೂಲಕ ಮಗುವಿನ ಬೆಳವಣಿಗೆ ಚೆನ್ನಾಗಿರ್ತದೆ. ಮೆದುಳು ಚೆನ್ನಾಗಿ ಕ್ರಿಯಾಶೀಲವಾಗಿದ್ದಾಗ ಮಗುವಿನ ಬೆಳವಣಿಗೆ ಚೆನ್ನಾಗಿರ್ತದೆ. ಮಗುವಿನ ಮೆದುಳು ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕಂದ್ರೆ ತಾಯಿಯ ಮೆದುಳು ಕ್ರಿಯಾಶೀಲವಾಗಿರ್ಬೇಕಾಗ್ತದೆ. ಈಗ ನೋಡಿ, ಇದಕ್ಕೆ ಭುಜ ಚಕ್ರ ಸಂಚಲನಾಸನ ಅಂತ ಕರೀತಾರೆ, ಅಥವಾ ಭುಜ ಭ್ರಮಣ. ನೀವೇನು ನಿಂತ್ಕೊಂಡು ಮಾಡಬೇಕಾಗಿಲ್ಲ, ಈ ರೀತಿ ಕೂತ್ಕೊಂಡೇ ಅಭ್ಯಾಸ ಮಾಡಬೇಕಾಗ್ತದೆ. ನಿಂತ್ಕೊಂಡು ಕೂಡ ಮಾಡ್ಬೋದು, ಆದರೆ ನಿಂತ್ಕೊಂಡಾದ್ರೂ ಮಾಡಿ, ಕುಳಿತುಕೊಂಡಾದರೂ ಮಾಡಿ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಈ ರೀತಿಯಾಗಿ ಆ್ಯಂಟಿ ಕ್ಲಾಕ್ ವೈಸ್. ಗೊತ್ತಾಯ್ತಲ್ಲ? ಮತ್ತು ಪ್ರತಿನಿತ್ಯ ನೀವು ನೀರನ್ನು ಹೆಚ್ಚು ಹೆಚ್ಚು ಸೇವನೆ ಮಾಡಬೇಕು. ಅಟ್ಲೀಸ್ಟ್ ನಾಲ್ಕರಿಂದ ಐದು ಲೀಟ್ರು ನೀವು ನೀರು ಕುಡಿತಾ ಹೋದರೆ ಏನಾಗ್ತದೆ, ಸರಿಯಾದ ರೀತಿಯಲ್ಲಿ ಸೂಕ್ಷ್ಮ ಪೋಷಕ ತತ್ವಗಳು ಮಗುವಿಗೆ ಲಭಿಸ್ತವೆ. ನೀವು ಸರಿಯಾಗಿ ನೀರೇ ಕುಡಿಲಿಲ್ಲ ಅಂದರೆ ಶರೀರದಲ್ಲಿ ಪಿತ್ತಾಂಶ ಜಾಸ್ತಿಯಾಗಿ ನಿಮ್ಮಲ್ಲಿ heart problem, B P problem ಬರ್ಬೋದು. ಅದಕ್ಕಾಗಿ ಒಂದ್ಸಲ ಡಿಹೈಡ್ರೇಷನ್ ಆಯಿತು ಅಂತ ಹೇಳಿದ್ರೆ ಅದರಿಂದ ನಿಮಗೂ ಕೂಡ ದೊಡ್ಡ ಸಮಸ್ಯೆ, ಮಗುಗೂ ಕೂಡ ದೊಡ್ಡ ಸಮಸ್ಯೆ ಎದುರಾಗ್ತದೆ. ಅದಕ್ಕೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಹದಿನಾರು ಬಾರಿ ನೀರು ಕುಡಿಬೇಕು. ಒಂದ್ಸಲ ಕುಡಿದ್ರೆ ಕಾಲು ಲೀಟ್ರ್ ಆದರೂ ಕುಡಿತಾ ಹೋಗ್ಬೇಕು. ನೀರಿನ ಅಂಶ ಚೆನ್ನಾಗಿರ್ಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಭುಜ ಭ್ರಮಣೆಯನ್ನು ಮಾಡಿದಾಗ ನಿಧಾನವಾಗಿ ನೀವೆರಡು ಕೈಗಳನ್ನ ಮುಂದೆ ಚಾಚಿ ಉಸಿರು ತೆಗೆದುಕೊಳ್ತಾ ಮುಷ್ಟಿ ಮಾಡಿ, ಉಸಿರು ಬಿಡ್ತಾ ವಿಶ್ರಾಂತಿ. ಇವೆಲ್ಲ ನೋಡಲಿಕ್ಕೆ ನಿಮಗೆ ಸಿಂಪಲ್ಲಾಗಿ ಕಾಣಿಸಿದ್ರೂ ಕೂಡ ಗರ್ಭಿಣಿ ಅವಸ್ಥೆಯಲ್ಲಿ ಈ ಎಲ್ಲ ಸೂಕ್ಷ್ಮ ಯೋಗ ವ್ಯಾಯಾಮಗಳನ್ನ ಮಾಡ್ತಾ ಹೋದರೆ ನಿಮ್ಮ ಹೊಟ್ಟೆಲಿರ್ತಕ್ಕಂಥ ಮಗು ತುಂಬ ಕ್ರಿಯಾಮೂರ್ತಿಯಾಗಿ ಶರಣ ಸ್ವರೂಪದಲ್ಲಿ ಜನನವಾಗ್ತದೆ. ಹೀಗೆ ಮಾಡ್ತಾ ಹೋಗೋದು. ಈಗ ಉಸಿರು ತೆಗೆದುಕೊಳ್ತಾ ಗಟ್ಟಿ ಮಾಡಬೇಕು, ಉಸಿರು ಬಿಡ್ತಾ ರಿಲ್ಯಾಕ್ಸ್ ಮಾಡಬೇಕು. ಇದನ್ನು ಎಲ್ಲರೂ ಮಾಡ್ಬೋದು. ಈ ಥರ ಮುಷ್ಟಿ ಸಂಚಲನವನ್ನು ಮಾಡೋದ್ರಿಂದ ನಮ್ಮಲ್ಲಿ ಹೃದಯದ ಸಮಸ್ಯೆ ಯಾವತ್ತೂ ಬರಲ್ಲ. ಹಾರ್ಟ್ ಪ್ರಾಬ್ಲಮಿಂದ ನಾವು ಮುಕ್ತರಾಗಿರ್ಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಅಭ್ಯಾಸ ಮಾಡಬೇಕು. ಉಸಿರಾಟ ಭಾಳ ಮುಖ್ಯ. ಉಸಿರನ್ನ ಬಾಯಿಂದ ತೆಗೆದುಕೊಳ್ಬೇಕು, ಮೂಗಿಂದ ತೆಗೆದುಕೊಳ್ಬೇಕು, ಬಾಯಲ್ಲಿ ಬಿಡಬೇಕು. ಈ ರೀತಿಯಾಗಿ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಇದಾದಮೇಲೆ ಈ ರೀತಿಯಾಗಿ ಭುಜ ಭ್ರಮಣವನ್ನು ಮತ್ತೆ ಮಾಡೋದು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಈ ಎಲ್ಲ ಭಾಗಗಳು ಕೂಡ ಸಡಿಲವಾಗ್ತಾ ಹೋಗ್ತವೆ. ಇದರಿಂದ ಏನಾಗುತ್ತೆ, ನಿಮ್ಮ ಶರೀರದಲ್ಲಿ ರಕ್ತ ಪರಿಚಲನೆ ಸರಾಗವಾಗಿ ಆಗ್ತದೆ. ಯಾವಾಗ ರಕ್ತ ಪರಿಚಲನೆ ಸರಾಗವಾಗಿ ಆಗ್ತದೆ ಆವಾಗ ತಾಯಿಗೆ ಹೆರಿಗೆ ನೋವು ಕಡಿಮೆ ಆಗ್ತದೆ. ಸರಿಯಾಗಿ ರಕ್ತ ಪರಿಚಲನೆ ಆಗದೆ ಅಲ್ಲಲ್ಲಲ್ಲಲ್ಲೆಲ್ಲ ಫ್ಯಾಟ್ ಕಂಟೆಂಟು, ಟ್ರೈಗ್ಲಿಸರೈಡು, ಕೊಲೆಸ್ಟ್ರಾಲ್ ಏನಾದ್ರು ಕಟ್ಕೊಂಡ್ರೆ ಎಲ್ಲವೂ ಕೂಡ ರೊಮಟೈಡ್ ಫ್ಯಾಕ್ಟರ್ಸು ಎಲ್ಲ ಕಟ್ಕೊಂಡು ಏನು ಮಾಡ್ತದೆ, ನಮಗೆ ದೊಡ್ಡ ದೊಡ್ಡ ಮಹಾಮಾರಿಯಾಗಿರ್ತಕ್ಕಂಥ ಕಾಯಿಲೆಗಳನ್ನು ಬರಿಸ್ತದೆ. ಹಾಗಾಗಿ ಅದರಿಂದ ನಾವು ಮುಕ್ತವಾಗಿರ್ಬೇಕಂದ್ರೆ ನಮ್ಮ ಜಾಯಿಂಟ್ಸ್ಗಳನ್ನು, ಎಲ್ಲ ನಮ್ಮ ಕೀಲುಗಳನ್ನು ನಾವು ಈ ರೀತಿಯಾಗಿ ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕಾಗ್ತದೆ. ನಿಧಾನವಾಗಿ ಈ ಅಭ್ಯಾಸಗಳನ್ನ ಮಾಡಬೇಕು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ವಿಶ್ರಾಂತಿ. ಈಗೇನು ಮಾಡೋದು, ನಮ್ಮ ಎಡಗೈನ ರೀತಿ ಮಡಚೋದು, ಎಡಗೈನ ಬಲಗೈಯಿಂದ ಹಿಡ್ಕೊಳ್ಳೋದು. ನಿಧಾನವಾಗಿ ಎಡಕ್ಕೆ ಬಾಗಬೇಕು. ಈ ರೀತಿ ಇನ್ನೊಂದು ಕಡೆಯಿಂದ ಅಪೋಸಿಟ್ ಸೈಡ್ ವಾಪಸ್ ನಿಧಾನವಾಗಿ ಬಾಗಬೇಕು. ಆದರೆ ಯಾವುದೇ ಆಸನದಲ್ಲೂ ಕೂಡ ನೀವು ಒತ್ತಡ ಹಾಕಬಾರ್ದು. ಒಂದು ನಾಲ್ಕು ತಿಂಗಳಾಗೋವರೆಗೆ ನಿಧಾನವಾಗಿ ಮಾಡಿ. ನಾಲ್ಕು ಐದು ತಿಂಗಳಾದಮೇಲೆ ಸ್ವಲ್ಪ ಸ್ವಲ್ಪ ನೀವೇನು ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಜೋರಾಗಿ ಮಾಡ್ಬೋದು. ವೇಗವಾಗಿ ಮಾಡಿದರೆ ಏನಾಗ್ತದೆ, ಕೆಲವು ಸಂದರ್ಭದಲ್ಲಿ ಭ್ರೂಣಕ್ಕೆ ಸಮಸ್ಯೆ ಆಗ್ತದೆ. ಯಾಕಂತಂದರೆ ಆ ಸಂದರ್ಭದಲ್ಲಿ ಭ್ರೂಣ ಚಿಕ್ಕದಾಗಿರೋದ್ರಿಂದ ಕೆಲವು ಸಂದರ್ಭದಲ್ಲಿ ಅಬಾರ್ಷನ್ ಆಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅದಕ್ಕೆ ನೀವು ಪ್ರೆಷರ್ ಮೂಲಕವಾಗಿ ಯಾವುದೇ ಆಸನಗಳನ್ನ ಮಾಡಬಾರ್ದು, ನಿಧಾನವಾಗಿ ಮಾಡಬೇಕು. ನಾ ಹೇಳಿಕೊಡ್ತಕ್ಕಂಥ ಆಸನಗಳನ್ನ ಮಾಡಲೇಬೇಕು, ಆದರೆ ನಿಧಾನವಾಗಿ ಮಾಡಬೇಕು. ಹೀಗೆ ಇಲ್ಲೆಲ್ಲ ಏನಾಗ್ತದೆ, ಬಿಗಿತವಾಗಿರ್ತಕ್ಕಂಥ ಪ್ರದೇಶವನ್ನು ಈ ಆಸನದಿಂದ ನಾವು ಸಡಿಲ ಮಾಡಿಕೊಳ್ಬೋದು. ಹೀಗೆ ಇದಾದಮೇಲೆ ಏನು ಮಾಡಬೇಕು, ನಿಧಾನವಾಗಿ ಎರಡು ಕೈಗಳನ್ನ ಈ ರೀತಿ ಹಿಂದೆ ಲಾಕ್ ಮಾಡ್ಕೋಬೇಕು. ಹೇಗೆ ಅಂತ ಹೇಳಿದ್ರೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಉಸಿರು ತೆಗೆದುಕೋಬೇಕು, ಉಸಿರು ಬಿಡ್ತಾ ಎಡಕ್ಕೆ ಉಸಿರು ತೆಗೆದುಕೋಬೇಕು, ಉಸಿರು ಬಿಡ್ತಾ ಬಲಕ್ಕೆ. ನಿಮ್ಮ ಕಿವಿ ನಿಮ್ಮ ಭುಜಕ್ಕೆ ಸ್ಪರ್ಶವಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ರೀತಿಯಾಗಿ ನೋಡಿ, ನಾನು ಕುತ್ಕೊಂಡಿದ್ದೀನಲ್ಲ, ಈ ರೀತಿ ಮಣೆ ಮೇಲೆ ಕುತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು. ಅಕಸ್ಮಾತ್ ನೀವು ಈ ರೀತಿ ಕೆಳಗಡೆ ಕುತ್ಕೊಂಡ್ರೆ ಬೆನ್ನು ಬಾಗುತ್ತೆ, ಹೊಟ್ಟೆ ಮೇಲೆ ಭಾರ ಬೀಳ್ತದೆ, ಹೆಚ್ಚು ಭಾರ ಬಿದ್ದು ನಿಮ್ಮ ಗರ್ಭಕ್ಕೆ ಸಮಸ್ಯೆ ಉಂಟಾಗ್ತದೆ. ಅದಕ್ಕೆ ಹೊಟ್ಟೆ ಮೇಲೆ ಹೆಚ್ಚು ಭಾರ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಯಾವತ್ತೂ ತಂದುಕೊಳ್ಬಾರ್ದು. ಹೀಗೆ ನೋಡಿ, ಈ ರೀತಿಯಾಗಿ ಕುತ್ಕೊಂಡಾಗ ಹೊಟ್ಟೆ ಮೇಲೆ ಭಾರ ಬೀಳ್ತದೆ. ಅದೇ ನೀವು ಈ ರೀತಿ ಮಣೆ ಮೇಲೆ ಕುತ್ಕೊಂಡಾಗ ಏನಾಗ್ತದೆ, ನಿಮ್ಮ ಬೆನ್ನು ಹುರಿ ನೇರವಾಗಿರ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೇರವಾಗಿ ಕುತ್ಕೊಳ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಯಾವತ್ತೂ ಕೆಳಗಡೆ ಕುತ್ಕೊಳ್ಬಾರ್ದು. ಮಣೆ ಮೇಲೆ ಅಥವಾ ಬೆಡ್ಶೀಟನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಕುತ್ಕೊಳ್ತಕ್ಕಂಥದ್ದು. ಯೋಗಾಭ್ಯಾಸ ಮಾಡ್ತಕ್ಕಂಥವ್ರು ಯಾರೇ ಆಗಲಿ ಕೆಳಗಡೆ ಕುತ್ಕೊಂಡು ಯೋಗಾಭ್ಯಾಸ ಮಾಡಬಾರ್ದು. ಒಂದು ಪದ್ಮಾಸನ ಹಾಕಿದರೆ ಸ್ವಲ್ಪ ಬೆನ್ನು ಹುರಿ ನೇರಾಗ್ತದೆ. ಆದರೆ ಎಲ್ಲರಿಗೂ ಪದ್ಮಾಸನ ಹಾಕಲಿಕ್ಕೆ ಆಗದೇ ಇರೋದ್ರಿಂದ ನೀವೇನು ಮಾಡೋದು, ಈ ಥರ ಮಣೆ ಮೇಲೆ ಕುತ್ಕೊಳ್ತಕ್ಕಂಥದ್ದು. ಇದ್ರ ಮೇಲೆ ಯಾವುದೇ ಆಸನದಲ್ಲೂ ಕೂಡ ನೀವು ಸ್ಥಿತವಾಗಿ ಕುತ್ಕೋಬೋದು. ಸಿದ್ಧಾಸನ, ಸುಖಾಸನ, ಪದ್ಮಾಸನ ಯಾವುದಾದ್ರು ಒಂದು ಆಸನದಲ್ಲಿ ಈ ರೀತಿ ಕುತ್ಕೊಂಡು ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಇದಾದ ಮೇಲೆ ಬಹಳ ಮುಖ್ಯವಾಗಿ ನೀವು ಸೇವಿಸಬೇಕಾಗಿರ್ತಕ್ಕಂಥ, ಹೆಚ್ಚು ಸೇವಿಸಬೇಕಾಗಿರ್ತಕ್ಕಂಥ ಹಣ್ಣು ತರಕಾರಿಗಳು ಯಾವ ಅಂತ ಹೇಳಿದ್ರೆ, ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣನ್ನು ಜಾಸ್ತಿ ತಗೊಳ್ಳಿ, ಅದರ ಜೊತೆಗೆ ಸೇಬಿನ ಹಣ್ಣನ್ನು ಜಾಸ್ತಿ ತಗೊಳ್ಳಿ. ದಾಳಿಂಬೆ ಹಣ್ಣು ಜಾಸ್ತಿ ತಗೋಬೇಕು, ಸೇಬಿನ ಹಣ್ಣನ್ನು ಜಾಸ್ತಿ ತೆಗೆದುಕೊಳ್ಬೇಕು. ಇದಾದ ಮೇಲೆ ಬಹಳ ಮುಖ್ಯವಾಗಿ ಈ ಆರೆಂಜ್ ಮತ್ತು ಕಿತ್ತಳೆ ಹಣ್ಣು, ಆರೆಂಜ್ ಮತ್ತು ಮೋಸಂಬಿ ಹಣ್ಣು, ಇವೆರಡೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆರೆಂಜ್ ಮತ್ತು ಮೋಸಂಬಿ ಈ ಆರೆಂಜ್ ಮತ್ತು ಮೋಸಂಬಿಯನ್ನು ಒಂದು ದಿವಸ ತೆಗೆದುಕೊಂಡರೆ ಇನ್ನೊಂದು ದಿವಸ ದಾಳಿಂಬೆ ಮತ್ತು ಆ್ಯಪಲ್, ದಾಳಿಂಬೆ ಮತ್ತು ಸೇಬನ್ನು ತೆಗೆದುಕೊಳ್ಬೇಕು. ಆದರೆ ನೀವು ಸಿಹಿ ಹಣ್ಣಿನ ಜೊತೆಗೆ ಹುಳಿ ಹಣ್ಣನ್ನು ಸೇರಿಸಿ ತಿಂದಾಗ ನಿಮ್ಮಲ್ಲಿ ಏನಾಗ್ತದೆ, ಸಮಸ್ಯೆಗಳು ಎದುರಾಗ್ತದೆ. ಅದರಿಂದ ಬಿ ಪಿ ಜಾಸ್ತಿ ಆಗ್ಬೋದು, ಅದರಿಂದ ನಿಮಗೆ ಒಳಗಿರ್ತಕ್ಕಂಥ ಲಿವರ್ಗೆ ಸಮಸ್ಯೆ ಉಂಟಾಗಬಹುದು. ಹಾಗೆ ನಾವು ಯಾವತ್ತಲೂ ಆಹಾರದ ಬಗ್ಗೆ ಗಮನವನ್ನು ಹರಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆಹಾರವನ್ನು ಸರಿಯಾಗಿ ಸೇವನೆ ಮಾಡಿದ್ರೆ ಮಗುವಿಗೆ ಯಾವ ಸಮಸ್ಯೆಗಳು ಕೂಡ ಬರಲ್ಲ. ಮತ್ತು ನಿಮ್ಮಲ್ಲಿ ಯಾವುದೇ ಪೋಷಕ ತತ್ವಗಳ ಕೊರತೆಯಾಗದೆ ನಿಮ್ಮ ಮಗು ಒಳ್ಳೆಯ ಬಲಿಷ್ಠವಾದ ಮಗುವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಫ್ರಮ್ the beginning, ಮೊದಲನೇ ತಿಂಗಳಿಂದನೇ ನೀವು ಸೇವಿಸಬೇಕಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಖಾದ್ಯವನ್ನು ಹೇಳ್ತೀನಿ ನೋಡಿ, ಆಹಾರವನ್ನು. ಏನಂದರೆ ಎರಡು ಗೋಡಂಬಿ, ಎರಡು ಗೋಡಂಬಿ, ನಾಲ್ಕು ಬಾದಾಮಿ, ಒಂದು ಎರಡು ವಾಲ್ನಟ್ಟು, ಅದ್ರ ಜೊತೆಗೆ ನಾಲ್ಕು ಖರ್ಜೂರ. ಎರಡು ಗೋಡಂಬಿ, ನಾಲ್ಕು ಬಾದಾಮಿ, ಎರಡು ವಾಲ್ನಟ್ಟು, ನಾಲ್ಕು ಖರ್ಜೂರ. ಖರ್ಜೂರದ ಬೀಜ ತೆಗೆದು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಹಾಲಲ್ಲಿ ಹಾಕಬೇಕು. ಹಸುವಿನ ಹಾಲಲ್ಲಿ, ಹಸುವಿನ ಹಾಲಲ್ಲಿ ಹಾಕಿ ಏನು ಮಾಡಬೇಕು, ನೆನೆಸಬೇಕು ರಾತ್ರಿ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ತಿಂದು ಆ ಹಾಲನ್ನು ಕುಡಿತಾ ಬಂದರೆ ನಿಮಗೆ ವಿಟಮಿನ್ಸು, ಐರನ್ನು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ ಕೊರತೆನೂ ಉಂಟಾಗಲ್ಲ. ಗೊತ್ತಾಯ್ತಲ್ಲ? ಈಗೇನಾಗ್ತವೆ, ಮಗು ಹುಟ್ಟುತ್ತಾ ಹುಟ್ಟುತ್ತಾನೆ ತಲೆಯಲ್ಲಿ ಕೂದಲು ಬೋಳಾಗಿ ಹುಟ್ಟುತ್ತೆ. ಕೆಲವು ಜನ ಮಕ್ಕಳು ಹುಟ್ಟುತ್ತಾ ಹುಟ್ಟುತ್ತಾನೆ ಮಗುವಿನಲ್ಲಿ ಇನ್ಸುಲಿನ್ ಉತ್ಪತ್ತಿಯಾಗದೆ ಮಗು ಏನಾಗ್ತದೆ, ಹುಟ್ಟುತ್ತಾನೆ ಶುಗರ್ ಪೇಷಂಟ್ ಆಗಿ ಹುಟ್ಟುತ್ತೆ. ಹಾಗಾಗಿ ಅದರಲ್ಲಿ ಮೇದೋಜೀರಕ ಗ್ರಂಥಿ ಸರಿಯಾಗಿ ಕೆಲಸ ಮಾಡಬೇಕು, ಅದರ ಹಾರ್ಮೋನ್ಗಳು ಚೆನ್ನಾಗಿ ಫಂಕ್ಷನ್ ಇರುವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ತಾಯಿಯಾಗಿರ್ತಕ್ಕಂಥವ್ರು ಏನು ಮಾಡಬೇಕು, ಆ ಗರ್ಭಾವಸ್ಥೆಯಲ್ಲಿರಬೇಕಾದ್ರೆ ಬ್ಯಾಲೆನ್ಸ್ಡ್ ಫುಡ್ಡನ್ನು ತಿಂತಕ್ಕಂಥದ್ದು ಬಹಳ ಮುಖ್ಯ. ಈ ರೀತಿ ನೀವು ಫುಡ್ಡನ್ನು ತೆಗೆದುಕೊಳ್ತಾ ಹೋದರೆ ನೀವು ಏನಾಗ್ತೀರಾ, ಬಹಳ ಬಲಿಷ್ಠವಾಗಿ ನಿಮ್ಮ ಗರ್ಭಾವಸ್ಥೆಯಲ್ಲಿ ನೀವು ದೈಹಿಕವಾಗಿ ಬಲಿಷ್ಠವಾಗಿರ್ತೀರ. ಅದ್ರ ಜೊತೆಗೆ ಮಗುನೂ ಕೂಡ ಒಂದು ಒಳ್ಳೆಯ ಆರೋಗ್ಯವಂತವಾಗಿರ್ತಕ್ಕಂಥ ಮಗುವನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಗರ್ಭಿಣಿಯ ಒಂದು ವ್ಯವಸ್ಥೆಯಲ್ಲಿ ಗರ್ಭಿಣಿಯರು ಅನುಸರಿಸಬೇಕಾಗಿರ್ತಕ್ಕಂಥ ಇನ್ನಷ್ಟು ಪರಿಹಾರ ಉಪಾಯಗಳು, ಗರ್ಭಿಣಿಯ ಸಂಸ್ಕಾರಕ್ಕೆ ಬೇಕಾಗಿರ್ತಕ್ಕಂಥ ಇನ್ನಷ್ಟು ಪ್ರಮುಖವಾಗಿರ್ತ ಮಾಹಿತಿಗಳನ್ನು ನಾಳಿನ ಕಾರ್ಯಕ್ರಮದಲ್ಲಿ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸರ್ವ ಶರಣ ಬಂಧುಗಳಿಗೆ ಅನಂತ ಶರಣು ಶರಣಾರ್ಥಿಗಳು.